ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, December 17ರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಬರ್ತಡೇಯನ್ನು ಆಚರಿಸ್ಕೊತಾ ಇದ್ದಾರೆ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದಾರೆ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನೋಡಿರಿ, December 17ರ ಪಂಚಾಂಗ ನೋಡೋಣ ಹೇಗಿದೆ ಅಂತ. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ. ಈ ದಿನ ಮಂಗಳವಾರ. ಸೂರ್ಯೋದಯ ಬಂದು ಬೆಳಗ್ಗೆ 6:35, ಸೂರ್ಯಾಸ್ತ ಬಂದು 5:57, ಚಂದ್ರೋದಯದ ಟೈಮು 7:58, ಚಂದ್ರಾಸ್ತ 8:24, ಹಗಲಿನ ಅವಧಿ 11:14. ಈ ದಿನ ತಿಥಿ ನೋಡ್ರಿ, ಕೃಷ್ಣ ಪಕ್ಷದ ಬಿದಿಗೆ ತಿಥಿ. ಇದು 10:57 ತನಕ ಇರ್ತೈತಿ. ಅದಾದಮೇಲೆ ಕೃಷ್ಣ ಪಕ್ಷದ ತದಿಗೆ ತಿಥಿ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ನಕ್ಷತ್ರವನ್ನು ನೋಡೋದಾದರೆ ಪುನರ್ವಸು ನಕ್ಷತ್ರ ನಾಳೆ ಇದು 12:45 ತನಕ ಇರುತ್ತೆ. ಅದಾದ ನಂತರ ಪುಷ್ಯ ನಕ್ಷತ್ರ ಪಾದ ಹಾಕುತ್ತೆ. ಆರಿದ್ರ ನಕ್ಷತ್ರ 4, ಇದು ಇವತ್ತು 1:14 ಇರ್ತೈತಿ. ಪುನರ್ವಸು 1 ಇದು 7:03ವರೆಗೆ, ಪುನರ್ವಸು 2 12:54ವರೆಗೆ, ಪುನರ್ವಸು 3 6:48ವರೆಗೆ. ಯೋಗ ಬಂದು ಬ್ರಹ್ಮಯೋಗ, ಇದು 9:10ವರೆಗೆ ಇರುತ್ತೆ. ಆ ನಂತರ ಇಂದ್ರಯೋಗ ಪ್ರಾರಂಭ ಆಗುತ್ತೆ. ಇದು ಈ ದಿನದ ನಕ್ಷತ್ರ ಮತ್ತು ನಕ್ಷತ್ರದ ಚರಣ. ಅದಾದ ನಂತರ ಕರಣ ಗರಿಜ ಕರಣ ಇದು 10:57 ತನಕ. ದ್ವಿತೀಯ ಕರಣ ವಣಿಜ, ಇದು 10:27 ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಮಿಥುನ ರಾಶಿ. ಅದು ಎಲ್ಲಿವರೆಗೆ ಇರುತ್ತಂತ ಡೇಟ್ ಇರುತ್ತೆ ನೋಡ್ಕೊಳ್ರಿ. ಈ ದಿನದ ರಾಹುಕಾಲ 3:04ರಿಂದ 4:29ವರೆಗೆ. ಗುಳಿಕ ಕಾಲ 12:16ರಿಂದ 1:40ವರೆಗೆ. ಯಮಗಂಡ ಕಾಲ 9:27ರಿಂದ 10:52ವರೆಗೆ. ಅಬ್ಜಿನ್ ಮುಹೂರ್ತ 11:53ರಿಂದ 12:39ವರೆಗೆ. ದುರ್ಮುಹೂರ್ತ ಇದು 8:54ರಿಂದ 9:38 ತನಕ ಇರ್ತೈತೆ ನೋಡಿರಿ. ಆ ನಂತರ 10:59ರಿಂದ 11:51 ತನಕ ಅಮೃತ ಕಾಲ ಇರ್ತೈತಿ. ಇದಿಷ್ಟು ಈ ದಿನದ ಕಾಲದ ನೋಡಿರಿ. ಆನಂತರ ಶುಭ ಸಮಯ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:57ರಿಂದ 5:48 ತನಕ. ವಿಜಯ ಮುಹೂರ್ತ 2:08ರಿಂದ 2:53ವರೆಗೆ. ಅಬ್ಜಿನ್ ಕಾಲ 11:53ರಿಂದ 12:38, ಇದು ಮಧ್ಯಾಹ್ನ ಇರ್ತದೆ ದಿನಾಲು. ಗೋಧೂಳಿ ಮುಹೂರ್ತ 6:33ರಿಂದ 6:45ವರೆಗೆ. ಇದು ಈ ದಿನದ ಒಂದು ಶುಭ ಸಮಯ ನೋಡಿರಿ.
ಇದನ್ನು ನೋಡಿರಿ. ಇದು ದಿನಾಲು ನಮ್ಮ ಪಂಚಾಂಗ ವಿಡಿಯೋ ಬರ್ತಾ ಇರುತ್ತೆ ಬೆಳಗ್ಗೆ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ, ಕಾಮೆಂಟ್ ಹಾಕಿರಿ ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.